ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ರೆ?
ನನಗಂತೂ ತುಂಬಾ ಖುಷಿ ಆಯಿತು ಪ್ರಸಾದ ಬಂದಿದ್ದಕ್ಕೆ.
ಇವತ್ತು ಮನೇಲಿ ಇರ್ತೀರಾ, ನಿಮ್ಮ ಮನೆಗೆ ಯಾರೋ ಮೂರು ಜನ ಬರ್ತಾ ಇದ್ದಾರೆ ಅಂತ ಹೇಳಿದ್ರು.
ಪೇಷಂಟ್ ಇದ್ದಾರೆ ನಿನ್ನೆಯಿಂದ, ನಿನ್ನೆ school. Hi, good morning, welcome to my channel. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಮಾಡ್ತಾಯಿದ್ದೆ. ಆಚೆ ಕೆಲಸ ಎಲ್ಲ ಮುಗಿಸ್ಬಂದು ತಿಂಡಿ ಮಾಡ್ತಾಯಿದ್ದೀನಿ. ಇದೇನು ವ್ಲಾಗ್ ಸ್ಟಾರ್ಟ್ ಆದ ತಕ್ಷಣ ರೆಸಿಪಿನೇ ಶೇರ್ ಮಾಡ್ತಾಯಿದ್ದೀರಾ ಅಂತ ಅಂದ್ಕೊಳ್ಬಹುದು. ಬೆಳಗ್ಗೆನೇ ತಿಂಡಿ ಮುಗಿಸಿ ತೋಟಕ್ಕೆ ಹೋಗ್ತೀವಿ. ಸ್ವಲ್ಪ ದಾಳಿಂಬೆ ಹೂ ತೆಗೆಯೋದೆಲ್ಲ ಕೆಲಸ ಇತ್ತು, ಹಾಗಾಗಿ ಹೋಗ್ತೀವಿ. ಜಾಸ್ತಿ ಹೊತ್ತು ಏನಿರೋದಿಲ್ಲ, ಬೆಳಗ್ಗೆ ಒಂದು ಸ್ವಲ್ಪ ಹೊತ್ತು ಹೋಗ್ತೀವಿ, ಆದರೆ ಸಂಜೆ ಒಂದು ಸ್ವಲ್ಪ ಹೊತ್ತು ಹೋಗ್ತೀನಿ ನಾನು. ನನ್ನ ಹಸ್ಬೆಂಡ್ ಹೋಗ್ತಾರೆ, ನಾನು ಸ್ವಲ್ಪ ಸ್ವಲ್ಪ ಹೋಗ್ತೀನಿ ಅಷ್ಟೇ. ಪ್ರತಿದಿನ ಅದನ್ನೇ ಶೇರ್ ಮಾಡ್ತಾ ಹೋದರೆ ಅದೇ ಕೆಲಸ ಬೋರ್ ಅಂತ ಅನಿಸುತ್ತೆ, ಅಂದರೆ ಅದೇ ವ್ಲಾಗು ಸೇಮ್ ಅಂತ ಅನಿಸುತ್ತೆ ಅಂತ ಅಂದ್ಕೊಂಡು ನಾನು ವ್ಲಾಗ್ ಮಾಡಿರಲಿಲ್ಲ 2-3 ದಿನದಿಂದ, ಅದೇ ಇತ್ತು. ಹಾಗಾಗಿ ಇವತ್ತು ಬೆಳಗ್ಗೆ ತಿಂಡಿಗೆ ನಾನಿಲ್ಲಿ ಚಟ್ನಿ ಮಾಡಿ ಇಡ್ಲಿ ಮಾಡ್ತಾಯಿದ್ದೀನಿ. ಆ ಲಡ್ಡು ಫೇವ್ರೇಟ್ ತಿಂಡಿ ಅಂತಲೇ ಹೇಳ್ಬೋದು. ಏನು ತಿಂಡಿ ಬೇಕು ಮಗಳೇ ಅಂತ ಕೇಳಿದ ತಕ್ಷಣ ನನ್ನ ಮಗಳು ಹೇಳೋದೆ, ನನಗೆ ಇಡ್ಲಿ ಬೇಕು, ದೋಸೆ ಬೇಕು, ಕಡುಬು ಬೇಕು, ಪಡ್ಡು ಬೇಕು ಅಂತ. ಅವಳಿಗೆ ಸಿಕ್ಕಾಪಟ್ಟೆ ಇಷ್ಟ, ನಿನ್ನೆಯಿಂದನೇ ಕೇಳ್ತಾಯಿದ್ಲು. ಹಾಗಾಗಿ ಇಡ್ಲಿ ಮಾಡಿ ಚಟ್ನಿ ಮಾಡಿದೆ. ಸಾಂಬಾರೇನು ಮಾಡಲಿಲ್ಲ, ನೆನ್ನೆದೇ ಸ್ವಲ್ಪ ಸಾಂಬಾರಿತ್ತು, ಹಾಗಾಗಿ ಸಾಂಬಾರು ಮಾಡಲಿಲ್ಲ. ಬೆಳಗಿನ ತಿಂಡಿ ರೆಡಿ ಆಯಿತು. ಇಡ್ಲಿ ಅಂತೂ ತುಂಬ ಸಾಫ್ಟಾಗಿ ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆ ಒಂದು ಸಲ ಇಡ್ಲಿ ತೆಗೆದು ಇನ್ನೊಂದು ಸಲ ಬೇಯೋದಕ್ಕೆ ಇಟ್ಟಿದ್ದೀನಿ. ಹಾಗೆ ಚಿಗಣಿ ಕೂಡ ಖಾಲಿ ಆಗಿತ್ತು. ಲಡ್ಡುಗೆ ಕಾಲು ನೋವು ಬರ್ತಾಯಿತ್ತು. ಚಿಗಣಿ ಕೊಡೋದಕ್ಕೆ ಶುರು ಮಾಡಿದ ಮೇಲೆ ಕಾಲು ನೋವು ಕಂಪ್ಲೀಟಾಗಿ ನಿಂತೋಗಿದೆ. ಅಂದರೆ ಮೂಳೆ ಎಲ್ಲ ಸ್ವಲ್ಪ ಇನ್ನೂ ಗಟ್ಟಿ ಆಗಬೇಕು, ಅವಳು ಕ್ಯಾಲ್ಸಿಯಂ ಕೊರತೆ ಇದ್ದಿದ್ದರಿಂದ ಅಲ್ಲಿಂದ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಹಾಗೆ ಪದೇ ಪದೇ ಕಾಲು ನೋವು ಅಂತಲೂ ಕೂಡ ಹೇಳ್ತಾ ಇದ್ಲು. ಈ ಎಳ್ಳು ತಿನ್ನೋದಕ್ಕೆ ಶುರುವಾದಮೇಲೆ ಕಾಲು ನೋವು ಕಂಪ್ಲೀಟಾಗಿ ನಿಂತೋಗಿದೆ. ಹಾಗಾಗಿ ಪ್ರತಿದಿನ ಎಳ್ಳು ಕೊಡ್ತೀನಿ, ಹಾಗಿಲ್ಲ ಅಂತಂದರೆ 2 ದಿನಕ್ಕೊಂದ್ಸಲನಾದ್ರೂ ಚಿಗಣಿ ಈ ಥರ ಮಾಡಿಕೊಡ್ತೀನಿ. ಎಳ್ಳನ್ನು ಹುರಿದು ಬೆಲ್ಲದ ಪೌಡರ್ ಹಾಕಿ ಮಿಕ್ಸಿ ಮಾಡಿ ಕೊಡ್ತೀನಿ. ಲಡ್ಡು ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ, ಹೆಲ್ತಿಗೂ ಕೂಡ ಸಿಕ್ಕಾಪಟ್ಟೆ ಒಳ್ಳೆಯದು, ಕ್ಯಾಲ್ಸಿಯಂ ರಿಚ್ ಅದು. ಹಾಗಾಗಿ ಹಾಲಲ್ಲಿರೋದಕ್ಕಿಂತ 3 ಪಟ್ಟು ಕ್ಯಾಲ್ಸಿಯಂ ಜಾಸ್ತಿ ಇದೆ ಅಂತ ಅದರಲ್ಲಿ ಹೇಳ್ತಾರೆ. ಡಾಕ್ಟ್ರು ಕೂಡ ಹೇಳಿದರು, ಹಾಲು ಕೊಡಿ, ಜೊತೆಗೆ ಎಳ್ಳು ಕೊಡಿ, ರಾಗಿದು ಕೊಡಿ ಅಂತ. ಹಾಗಾಗಿ ಕೊಡ್ತೀನಿ. ಅಲ್ಲಿಂದ ಕೆಲಸ ಎಲ್ಲ ಮುಗಿಸ್ಕೊಂಡು ತಿಂಡಿ ಮಾಡಿಕೊಂಡು ತೋಟಕ್ಕೆ ಬಂದಿದ್ವಿ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ರೆ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಗುರುವಾರದ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಮಧ್ಯದಲ್ಲಿ ಒಂದು 2-3 ದಿನ ವ್ಲಾಗ್ ಹಾಕೋದಕ್ಕಾಗಲಿಲ್ಲ. 2-3 ದಿನದ್ದು ಸ್ವಲ್ಪ ಸ್ವಲ್ಪ ವೀಡಿಯೋ ಕ್ಲಿಪ್ಪಿಂಗ್ಸನ್ನು ತೊಗೊಂಡಿದ್ದೆ. ಇವಾಗ ಇದನ್ನು ಸೇರಿ ಒಂದು ವ್ಲಾಗ್ ಮಾಡಿ ಹಾಕ್ತೀನಿ. ನಿಮಗೆ ಇಷ್ಟ ಆಗಬಹುದು ಅಂತ ಭಾವಿಸ್ತಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಫಸ್ಟ್ ಟೈಮ್ ನಮ್ಮ ಚಾನಲನ್ನು ಯಾರು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.
ಬೆಳಗ್ಗೆನೇ ಮನೆ ಮುಂದೆ ಎಲ್ಲ ಕ್ಲೀನ್ ಮಾಡಿಕೊಂಡೆ, ಕಸ ಗುಡಿಸಿ, ನೀರು ಹಾಕಿ, ಒರೆಸಿ, ರಂಗೋಲಿ ಹಾಕಿ, ಅರಿಶಿನ ಕುಂಕುಮ ಇಟ್ಟು ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ನಂತರ ಫ್ರೆಶ್ ಅಪ್ ಆಗಿ ಬಂದು ಇವಾಗ ಅಡುಗೆ ಮಾಡ್ತಾಯಿದ್ದೀನಿ. ಪೂಜೆ ಮಾಡಬೇಕು. ನಾನಿಲ್ಲಿ ಇವತ್ತು ತಿಂಡಿ ಮಾಡ್ತಾಯಿಲ್ಲ, ಡೈರೆಕ್ಟ್ ಅಡುಗೆನೇ ಮಾಡ್ತಾಯಿದ್ದೀನಿ. ಗೆಣಸು ಕಾಯಿ ರಸ, ಅನ್ನ ಸಾಂಬಾರು ಮಾಡ್ತಾಯಿದ್ದೀನಿ. ಇವತ್ತು ಗುರುವಾರ ನೈವೇದ್ಯಕ್ಕೆ ಗೆಣಸು ಕಾಯಿ ರಸ ಮತ್ತು ಹಣ್ಣು ನೈವೇದ್ಯಕ್ಕೆ ಇಡ್ತೀನಿ. ಹಾಗೆ ಮತ್ತು ತಿಂಡಿ ಏನು ಮಾಡೋದು, ಡೈರೆಕ್ಟಾಗಿ ಅಡುಗೆನೇ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಹುರುಳಿಕಾಳು ಮೊಳಕೆ ಕಟ್ಟಿದ್ದೆ. ಮೊಳಕೆ ಹುರುಳಿಕಾಳು ಸಾಂಬಾರು ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ತರಕಾರಿ ಸಾಂಬಾರೆಲ್ಲ ಬೇಜಾರಾದಾಗ ಈ ಥರ ಮಾಡಬಹುದು. ಹಾಗೆ ಗೆಣಸಲ್ಲಿ ಸಿಕ್ಕಾಪಟ್ಟೆ ಮಣ್ಣಿತ್ತು, ಹಾಗಾಗಿ 2 ಸಲ ವಾಶ್ ಮಾಡಿ ಒಂದು ಅರ್ಧ ಗಂಟೆ ನೀರಲ್ಲಿ ನೆನೆ ಹಾಕಿದ್ದೆ. ಉಳಿದಿರುವಂತಹ ಮಣ್ಣು ನೀಟಾಗಿ ಕ್ಲೀನ್ ಆಗುತ್ತೆ ಅಂತ ಕುಕ್ಕರಿಗೆ ಹಾಕಿ ರುಚಿಗೆ ಬೇಕಾಗುವಷ್ಟು ಉಪ್ಪು ನೀರು ಹಾಕಿ ಒಂದು ವಿಷಲ್ ಕೂಗಿಸ್ಕೊಳ್ತೀನಿ. ಈ ಸಾಂಬಾರನ್ನ ಚೆನ್ನಾಗಿ ಒಂದು ಸ್ವಲ್ಪ ಮಳ್ಳಿಸ್ಬೇಕು, ಅವಾಗ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಸಿಹಿ ಕಾಯಿ ರಸ ಮಾಡೋದಕ್ಕೆ ಹಸಿ ಕಾಯಿ ತುರಿ, ಕಡಲೆ, ಎಳ್ಳನ್ನು ಸ್ವಲ್ಪ ಹುರಿದ್ಬಿಟ್ಟು ಹಾಕ್ಕೊಳ್ತೀನಿ. ಹಾಗೆ ಬೆಲ್ಲದ ಪುಡಿ ಸ್ವಲ್ಪ ಇತ್ತು, ಹಾಗಾಗಿ ಬೆಲ್ಲನ ಪುಡಿ ಮಾಡಿ ಅದನ್ನು ಹಾಕ್ತೆ. ಒಂದೆರಡು ಏಲಕ್ಕಿ ಹಾಕ್ಕೊಳ್ಳೋದು, ಸ್ವಲ್ಪ ನೀರು ಹಾಕಿ ಸಣ್ಣದಾಗಿ ರುಬ್ಕೊಂಡ್ರೆ ಸಿಹಿ ಕಾಯಿ ರಸ ರೆಡಿ ಆಗುತ್ತೆ. ಕಿಚುಡಿ ಜೊತೆಗೆ, ಶಾವಿಗೆ ಜೊತೆಗೆ, ಹಾಗೆ ಗೆಣಸಿನ ಜೊತೆಗೆ ನಾವು ಇದೇ ಥರ ಕಾಯಿ ರಸ ಮಾಡೋದು ತುಂಬ ಅಂತಂದರೆ ತುಂಬಾ ಚೆನ್ನಾಗಿರುತ್ತೆ. ತಿಂಡಿ ಎಲ್ಲ ಮಾಡಿ ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು ದೇವ್ರ ಪಾತ್ರೆ ತೊಳೆದು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಇವಾಗ ಪೂಜೆ ಮಾಡೋದಕ್ಕೆ ಶುರು ಮಾಡಿದ್ದೀನಿ. ದೇವ್ರ ಮನೇಲಿ ಫಸ್ಟು ಪೂಜೆ ಮಾಡಿ ಬಂದೆ. ಆಚೆಲಿ ರಾಯರ ಫೋಟೋ ಮತ್ತು ಕೆಲವೊಂದು ದೇವ್ರ ಫೋಟೋಗಳಿದೆ, ಅಲ್ಲೂ ಕೂಡ ಫೋಟೋ ಎಲ್ಲ ಒರೆಸ್ಕೊಂಡು ಗಂಧ ಇಟ್ಟು ಪೂಜೆಗೆ ರೆಡಿ ಮಾಡ್ಕೊಳ್ತೀನಿ. ನಿನ್ನೆನೇ ಹೂವೆಲ್ಲ ಕಟ್ಟಿಟ್ಟಿದ್ದೆ. ನನ್ನ ಗುರುವಾರದ ಪೂಜೆಗೆ ಬುಧವಾರದಿಂದನೇ ಯಾವ ರೀತಿಯಾಗಿ ತಯಾರಿ ಶುರುವಾಗುತ್ತೆ ಅಂತ ಒಂದು ವೀಡಿಯೋ ಮಾಡಿ ಹಾಕಿದ್ದೆ. ಯಾರಿನ್ನೂ ನೋಡಿಲ್ಲ ಅವ್ರು ನೋಡ್ಬೋದು ಎಷ್ಟೆಲ್ಲ ತಯಾರಿ ಮಾಡ್ಕೊಳ್ತೀನಿ ಅಂತ. ನಿನ್ನೆನೇ ಹೂವೆಲ್ಲ ಕಟ್ಟಿದ್ದೆ, ಜಾಸ್ತಿ ಏನು ಹೂವಿರಲಿಲ್ಲ, ತುಂಬಾ ಸಿಂಪಲ್ಲಾಗಿ ಪೂಜೆ ಮಾಡ್ತಾಯಿದ್ದೀನಿ. ಇವಾಗ ಜಾಸ್ತಿ ಚಳಿ ಇರೋದ್ರಿಂದ ಹೂವು ಕೂಡ ಕಡಿಮೆ ಬಿಡ್ತಾ ಇದೆ. ಎಷ್ಟು ಹೂವಿದೆ ಅಷ್ಟರಲ್ಲೇ ಸಿಂಪಲ್ಲಾಗಿ ಪೂಜೆ ಮಾಡಿಕೊಂಡೆ. ನೈವೇದ್ಯಕ್ಕೆ ಸಿಹಿ ಕಾಯಿ ರಸ, ಗೆಣಸು, ಹಣ್ಣುಗಳನ್ನು ನೈವೇದ್ಯಕ್ಕೆ ಇಟ್ಟಿದ್ದೆ. ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು. ಮನಸ್ಸಿಗೆ ಏನೋ ಒಂಥರ ಸಮಾಧಾನ, ನೆಮ್ಮದಿ. ಗುರುವಾರ ಪೂಜೆ ಮಾಡಿದ್ರೇ ಏನೋ ಒಂಥರ ಮನೇಲಿ ಪಾಸಿಟಿವ್ ವೈಬ್ರೇಷನ್ ಇರುತ್ತೆ. ಇವತ್ತು ಇಂಡೈರೆಕ್ಟಾಗಿ ರಾಯರು ನಮ್ಮ ಮನೆಗೆ ಬಂದಂಗಾಯಿತು, ಅದೇನು ಅಂತ ಮುಂದೆ ಹೇಳ್ತೀನಿ. ಹಾಗೆ ಒಬ್ಬರು ವಿವರ್ ಕಮೆಂಟ್ ಹಾಕಿದ್ರು, ನಾನು 21 ದಿವಸದ್ದೇನೋ ಸೇವೆ ಹಾಕಿದಾಗ ನಮ್ಮದು ನಿಮ್ಮ ಥರ ಸಪ್ರೇಟಾಗಿ ರಾಯರ ಫೋಟೋ ಇಲ್ಲ, ದೇವ್ರ ಮನೇಲೇ ಇದೆ, ಅಲ್ಲೇ ಎಲ್ಲ ಕ್ಲೀನ್ ಮಾಡಿ ಮಾಡಬಹುದಾ ಅಂತ. ಖಂಡಿತವಾಗಿಯೂ ನೀವು ಎಲ್ಲಿ ದೇವ್ರ ಫೋಟೋ ಇಟ್ಟಿರ್ತೀರ, ಅಂದರೆ ರಾಯರ ಫೋಟೋ ಇಟ್ಟಿರ್ತೀರ, ನೀವು ಅಲ್ಲೇ ಸೇವೆಯನ್ನು ಮಾಡಬಹುದು. ಮಂತ್ರ ಹೇಳ್ಕೊಂಡು ಪೂಜೆ ಮಾಡ್ತಾ ಇದ್ದೆ. ಒಂದು ಖುಷಿ ವಿಚಾರ ಏನು ಅಂತ ಅಂದರೆ, ನಮ್ಮ ಕುಟುಂಬದಲ್ಲಿ ಎಲ್ಲರೂ ಕೂಡ ರಾಯರ ಭಕ್ತರಾಗ್ತಾ ಇದ್ದಾರೆ. ಒಬ್ಬೊಬ್ಬರೇ ಒಬ್ಬೊಬ್ಬರೇ ಫೋಟೋ ತೊಗೊಂಡು ಬಂದು ಪೂಜೆ ಮಾಡೋದಕ್ಕೆ ಶುರುವಾಗ್ತಾ ಇದ್ದಾರೆ. ಅದು ನನಗೆ ಸಿಕ್ಕಾಪಟ್ಟೆ ಖುಷಿ ಕೊಡ್ತಾ ಇದೆ. ಫಸ್ಟು ನಾನು ನಮ್ಮ ಅಕ್ಕ ತಂದಿದ್ವಿ.
ಪೂಜೆ ಮುಗಿಸಿ ತಿಂಡಿ ಎಲ್ಲ ತಿಂದು ಎಲ್ಲದೂ ಕೂಡ ಆಯಿತು. ಸ್ವಲ್ಪ ಕೆಲಸ ಎಲ್ಲ ಆಯಿತು, ಮುಗಿಸ್ದೆ. ಹಾಗೆ ಇದೊಂದು ವಿಚಾರನ ಶೇರ್ ಮಾಡ್ಕೊಳ್ಬೇಕು ಅಂತ ಅನ್ನಿಸ್ತು, ಹಾಗಾಗಿ ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಏನು ಅಂತಂದರೆ, ನಿನ್ನೆ ನನಗೆ
ಇಂಡೈರೆಕ್ಟಾಗಿ ರಾಯರು ನಮ್ಮ ಮನೆಗೆ ಬಂದಷ್ಟು ಖುಷಿ ಆಯಿತು. ಏನು ಅಂತಂದರೆ, ನನಗೆ ಬೆಳಗ್ಗೆ ಒಂದು ಫೋನ್ ಬಂತು, ಫಸ್ಟ್ ಮೆಸೇಜ್ ಬಂತು, ನೀವು ಇವತ್ತು ಮನೇಲಿ ಇರ್ತೀರಾ ಅಂತ. ಮತ್ತು ಇನ್ನೊಂದು ಸಲ ಫೋನ್ ಬಂತು, ನೀವು ಇವತ್ತು ಮನೇಲಿ ಇರ್ತೀರಾ, ನಿಮ್ಮ ಮನೆಗೆ ಯಾರೋ 3 ಜನ ಬರ್ತಾ ಇದ್ದಾರೆ ಅಂತ ಹೇಳಿದರು. ನನ್ನ ವೀವರು ನನ್ನ ಮನೆಗೆ ಬಂದಿದ್ದಾರೆ ಅಂತಲೂ ಕೂಡ ತೋರಿಸಿದೆ. ವೀವರ್ ಅನ್ನೋದಕ್ಕಿಂತ ನನ್ನ ಸಿಸ್ಟರ್ ಅಂತಲೇ ಹೇಳ್ಬೋದು. ತುಂಬ ಪ್ರೀತಿಯಿಂದ ಮಾತಾಡಿಸ್ತಾರೆ, ಫೋನ್ ಮಾಡ್ತಾರೆ, ಹುಷಾರಿಲ್ಲ ಅಂತ ಕೇರ್ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ನಮ್ಮ ಮನೆಗೆ ಬಂದಿದ್ದರು ನನ್ನ ವೀವರ್ ಅಂತಲೂ ಕೂಡ ವಿಡಿಯೋನ ಶೇರ್ ಮಾಡಿದ್ದೆ ಅವರೇ. ಏನಂತಂದರೆ, ನಿನ್ನೆ ಬೆಳಗ್ಗೆ ಫೋನ್ ಮಾಡಿದಾಗ, ಇವತ್ತು ನೀವು ಮನೇಲಿ ಇರ್ತೀರಾ, ನಿಮ್ಮ ಮನೆಗೆ ಯಾರೋ 3 ಜನ ಬರ್ತಾರೆ, ನಿಮಗೆ ನೋಡಿ ಖುಷಿ ಆಗುತ್ತೆ ಅಂತ ಅಂದರು. ನಾನು ಯಾರು ಬರ್ತಾರೆ 3 ಜನ, ನೀವು ಬರ್ತಾ ಇದ್ದೀರಾ, ನೀವು ಬರ್ತಾ ಇದ್ದೀರಾ ಅಂತ ಎಷ್ಟೋ ಸಲ ಕೇಳಿದ್ರು ಅವ್ರು ಹೇಳಿಲ್ಲ. ಸರ್ಪ್ರೈಸ್ ಇದು, ನಿಮಗೆ ನೋಡಿದ ತಕ್ಷಣ ಖುಷಿ ಆಗುತ್ತೆ, ಯಾರು ಅಂತ ಹೇಳೋದಿಲ್ಲ ಅಂತ. ನನಗಂತೂ ಕ್ಯೂರಿಯಾಸಿಟಿ ತಡೆಯೋದಕ್ಕೆ ಆಗೋದೇ ಇಲ್ಲ. ಒಂದು 2-3 ಸಲ ಬ್ಯಾಕ್ ಟು ಬ್ಯಾಕ್ ಫೋನ್ ಮಾಡಿದೆ, ಯಾರು ನೀವು ಬರ್ತಾ ಇದ್ದೀರಾ ಅಥವಾ ಯಾರು ಬರ್ತಾ ಇದ್ದಾರೆ ಹೇಳಿ ಹೇಳಿ, ನಾನು ಇಷ್ಟು ಕೇಳಿದರೂ ಹೇಳಲ್ವಾ ಅಂತೆಲ್ಲ ಕೇಳಿದೆ. ಆದರೂ ಕೂಡ ಅವ್ರು ಹೇಳಲಿಲ್ಲ ಯಾರು ಅಂತ. ಮಧ್ಯಾಹ್ನದಿಂದ ಒಂದು ಫೋನ್ ಬಂತು. ಫೋನ್ ಬಂದಮೇಲೆ ಅವರು ಡೆಲಿವರಿಯವರು ನಿಮ್ಮ ಮನೆ ಎಲ್ಲಿ ಬರುತ್ತೆ ಅಂತೆಲ್ಲ ಕೇಳಿದರು. ಅಡ್ರೆಸ್ ತೊಗೊಂಡು ಬಂದು ಒಂದು ಪಾರ್ಸೆಲ್ ಕೊಟ್ಟು ಹೋದರು. ಆವಾಗ ಓಪನ್ ಮಾಡಿ ನೋಡಿದರೆ ದೇವ್ರ ಪ್ರಸಾದ ಕಳಿಸಿದ್ದಾರೆ ಅಲ್ಲಿಂದ. 3 ಜನ ಯಾರು ಅಂತಂದರೆ, ಒಂದು ಅಯ್ಯಪ್ಪ ಸ್ವಾಮಿ ಪ್ರಸಾದ, ಇನ್ನೊಂದು ತಿಮ್ಮಪ್ಪ ಸ್ವಾಮಿ ತಿರುಪತಿ ಪ್ರಸಾದ, ಇನ್ನೊಂದು ಮಂತ್ರಾಲಯ ಇತ್ತು ರಾಘವೇಂದ್ರ ಸ್ವಾಮಿ ಪ್ರಸಾದ ಕಳಿಸಿದ್ರು ಅವರೇ 3 ಜನ. ಸಿಕ್ಕಾಪಟ್ಟೆ ಖುಷಿ ಆಯಿತು. 3 ದೇವ್ರದ್ದು ಪ್ರಸಾದ ಕೂಡ ಕಳಿಸಿದ್ದಾರೆ. ಅದೇನು ಪುಣ್ಯ ಅಂತ ಗೊತ್ತಿಲ್ಲ. ನಾನು ಹೋದ ಸಲ ಮಂತ್ರಾಲಯಕ್ಕೆ ಹೋದ್ರೂ ಕೂಡ ರಾಯರ ಪ್ರಸಾದ ತರೋದಕ್ಕಾಗಿರಲಿಲ್ಲ. ಕಾರಣ ಅವತ್ತು ಏಕಾದಶಿ ದಿನ ನಾವು ಮಂತ್ರಾಲಯಕ್ಕೆ ಹೋಗಿದ್ವಿ. ಅವತ್ತು ಪ್ರಸಾದ ಸಿಗೋದಿಲ್ಲ, ಹಾಗಾಗಿ ಅವತ್ತು ತರಬೇಕು ಅಂತ ಅಂದ್ಕೊಂಡು ಹೋದ್ರೂ ಕೂಡ ಏಕಾದಶಿ ಇದ್ದಿದ್ದ ಕಾರಣ ಅವತ್ತು ಪ್ರಸಾದ ಸಿಕ್ಕಿರಲಿಲ್ಲ. ಪ್ರಸಾದನೇ ನಮ್ಮ ಮನೆವರೆಗೂ ಬಂದಿದೆ ಅಂತಂದರೆ ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ನನಗೆ ರಾಯರೇ ಮನೆಗೆ ಬಂದಷ್ಟು ಖುಷಿ ಆಯಿತು. Thank you. ಅಷ್ಟು ಪ್ರೀತಿಯಿಂದ ನನಗೆ ಅಲ್ಲಿಂದ ಪ್ರಸಾದ ಕಳಿಸಿದ್ದಕ್ಕೆ thank you. Video ಮುಖಾಂತರ ಒಂದು ಸಲ thank you ಹೇಳಬೇಕು ಅಂತ ಅನ್ನಿಸ್ತು. ಏಕೆಂದರೆ ನನ್ನ ಎಲ್ಲ ವ್ಲಾಗ್ಸನ್ನು ಅವ್ರು ನೋಡ್ತಾರೆ, ನನಗೆ ಗೊತ್ತು. ಹಾಗಾಗಿ ವಿಡಿಯೋ ಮುಖಾಂತರ thanks ಹೇಳ್ತಾ ಇದ್ದೀನಿ. 3 ದೇವ್ರದ್ದು ಕಳಿಸಿದ್ದು ಸಿಕ್ಕಾಪಟ್ಟೆ ಖುಷಿ ಆಯಿತು. ನಾನು ನಂಬಿರೋ ರಾಯರು ನಿಮಗೂ ಕೂಡ ಒಳ್ಳೇದು ಮಾಡಲಿ. ಅವರು ಕೂಡ ರಾಯರನ್ನು ಅತಿ ಹೆಚ್ಚು ನಂಬಿದ್ದಾರೆ. ಇನ್ನೇನು ಹೇಳಬೇಕು ನನಗೆ ಗೊತ್ತಾಗ್ತಾ ಇಲ್ಲ. ಸಿಕ್ಕಾಪಟ್ಟೆ ಖುಷಿ ಅಂತೂ ಆಯಿತು. Thank you so much.
ನನಗಂತೂ ಪ್ರಸಾದ ಬಂದಿದ್ದು ತುಂಬಾ ಖುಷಿ ಆಯಿತು. ಒಂದು ಅಯ್ಯಪ್ಪ ಸ್ವಾಮಿ ಅವ್ರದ್ದು ತಿರುಪತಿ ಲಡ್ಡು, ಹಾಗೆ ರಾಘವೇಂದ್ರ ಸ್ವಾಮಿ ಅವ್ರದ್ದು ಮಂತ್ರಾಲಯದಿಂದ ಪರಿಮಳ ಪ್ರಸಾದ ಅದು ಕೂಡ ಬಂತು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ದೇವಸ್ಥಾನಕ್ಕೆ ಹೋದಾಗ ಎಷ್ಟು ಖುಷಿ ಆಗುತ್ತೆ, ನನಗೆ ಅಷ್ಟೇ ಖುಷಿ ಆಯಿತು. ನನಗೆ 3 ಪ್ರಸಾದ ಬಂದಿದ್ದು. ಕಳಿಸಿದ್ದಕ್ಕೆ thank you, thank you so much. ಅವರಿಗೆ ವಾಟ್ಸಪ್ಪಲ್ಲಿ ಕೂಡ ಮೆಸೇಜ್ ಮಾಡಿ ಹೇಳಿದೆ, thank you ತಿಳಿಸಿದ್ದೀನಿ. ಹಾಗೆ ವಿಡಿಯೋ ಮುಖಾಂತರ ಕೂಡ ತಿಳಿಸ್ತೀನಿ, ಅವ್ರು ವಿಡಿಯೋ ನೋಡ್ತಾರೆ ಅಂತ ಗೊತ್ತು. ಹಾಗಾಗಿ
ಅಷ್ಟು ಪ್ರೀತಿಯಿಂದ ಅಲ್ಲಿಂದ ಕಳಿಸಿದ್ದೀರಾ, ಅದು ದೇವ್ರ ಪ್ರಸಾದ ಬಂದಿದ್ದು ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಮತ್ತೊಮ್ಮೆ thanks ಹೇಳ್ತಾ ಇದ್ದೀನಿ. Thank you so much. ಅಲ್ಲಿಂದ ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡು ತೋಟಕ್ಕೆ ಹೋದ್ವಿ. ನಾವು ಮತ್ತೆ ನೆಕ್ಸ್ಟು ಶುಂಠಿ ಹಾಕೋದಕ್ಕಿಂತ ಸಿಂಗಲ್ ನೇಗ್ಲು ಹೊಡ್ಸಿ ಎಲ್ಲ ರೆಡಿ ಮಾಡಿ ಬಿಟ್ಟಿರೋದು. ಇನ್ನೂ ಸಿಕ್ಕಾಪಟ್ಟೆ ಕೆಲಸ ಇದೆ. ಹುಲ್ಲು ತರಿಸಿಲ್ಲ, ಶುಂಠಿ ಕಿತ್ತಿಲ್ಲ, ಅದನ್ನು ಮುರಿದು ಮತ್ತೆ ಔಷಧಿಗೆ ಎದ್ದಿಲ್ಲ, ಶುಂಠಿ ಹಾಕೋದಕ್ಕೆ ಏನೂ ಕೆಲಸ ಇನ್ನೂ ಶುರುವಾಗಿಲ್ಲ. ಇತ್ತೀಚೆಗೆ ಕೆಲಸ ಶುರು ಹಚ್ಕೊಂಡಿರೋದು. ನೋಡಿ, ಈ ಥರ ಸಿಂಗಲ್ ನೇಗ್ಲು ಹೊಡೆದಿದ್ದಾರೆ. ನಾನು ಯಾಕೆ ಅಷ್ಟು ಖುಷಿ ಆಯಿತು ಅಂತ ಹೇಳಿದೆ ಅಂತ ಅಂದರೆ, ನನ್ನ ಎಕ್ಸ್ಪೆಕ್ಟೇಷನ್ನೇ ಇರಲಿಲ್ಲ, ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ನನಗೆ ಪ್ರಸಾದ ಬರುತ್ತೆ ಅಂತ. ಗೊತ್ತಿಲ್ಲದೆ ಬಂತಲ್ಲ, ಹಾಗಾಗಿ ಖುಷಿ ಆಯಿತು. ಹಾಗೆ ನೋಡಿ, ನಮ್ಮ ತೋಟದಲ್ಲಿ ಹಾಕಿರುವಂತಹ ಮೂಸಂಬಿ ಗಿಡ ಎಷ್ಟು ಚೆನ್ನಾಗಿ ಮೂಸಂಬಿ ಕಾಯಿಗಳನ್ನು ಬಿಟ್ಟಿದೆ ಅಂತ. ಹಣ್ಣಾಗ್ತಾ ಇದೆ, ಸ್ವಲ್ಪ ಹುಳಿ ಇದೆ. ಜಾಸ್ತಿ ಹಣ್ಣಾದಮೇಲೆ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಎಲ್ಲ ಥರದ ಗಿಡಗಳನ್ನು ನನ್ನ ಹಸ್ಬೆಂಡ್ ಹಾಕಿದ್ದಾರೆ. ಎಷ್ಟೋ ಹಣ್ಣುಗಳನ್ನ ನಾವು ತಂದು ತಿನ್ನೋದೇ ಇಲ್ಲ, ನಮ್ಮ ಗಿಡದಲ್ಲೇ ಬಿಡುತ್ತೆ. ಸಪೋಟ ಆಗಿರ್ಬೋದು, ಹಿಂದಿನ ವ್ಲಾಗಲ್ಲಿ ಹೇಳಿದ್ದೆ, ಮತ್ತೆ ಹೇಳಿದರೆ ರಿಪೀಟ್ ಅಂತ ಅನಿಸುತ್ತೆ. ಒಂದೆರಡು ಕಾಯಿಗಳನ್ನು ನಾನು ಮನೆಗೆ ಕಿತ್ಕೊಂಡು ಹೋಗ್ತೀನಿ. ಇದರಲ್ಲಿ ಜ್ಯೂಸ್ ಮಾಡಿದ್ರಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ, ಅಷ್ಟು ಟೇಸ್ಟ್ ಇರುತ್ತೆ. ಹಾಗೆ ತೋಟದಿಂದ ಬಂದು ಮತ್ತೆ ಎಲ್ಲ ಸ್ವಲ್ಪ ಬಟ್ಟೆ ಆಗಿತ್ತು, ಹಾಗಾಗಿ ಮಿಷಿನ್ಗೆ ಬಟ್ಟೆ ಹಾಕಿದ್ದೆ. ಎಲ್ಲದನ್ನು ಜಾಲಿಸಿ ಮತ್ತೆ ಇವಾಗ ಒಣಗಾಕ್ತಾ ಇದ್ದೀನಿ. ಬಿಸಿಲು ಚೆನ್ನಾಗಿತ್ತು. ಸಂಜೆ ಅಷ್ಟರಲ್ಲಿ ಪೂರ್ತಿ ಡ್ರೈ ಆದರೆ ಮತ್ತೆ ತೆಗೆದು ಎಲ್ಲ ಫೋಲ್ಡ್ ಮಾಡಿ ಎತ್ತಿಟ್ರೆ ಕೆಲಸ ಮುಗಿಯುತ್ತೆ. ಹಾಗಾಗಿ ಬಿಸಿಲಿದ್ದಾಗಲೇ ಬಟ್ಟೆ ಒಣಗಾಕಿದ್ರೆ ಬಟ್ಟೆ ಕೂಡ ಎಲ್ಲ ಚೆನ್ನಾಗಿರುತ್ತೆ. ನಾವೇನೇ ಕಂಫರ್ಟ್ ಹಾಕಿ ನಾವೇನೇ ಹಾಕಿ ತೊಳಿತೀವಿ ಅಂತ ಅಂದ್ರೂ ಕೂಡ ಬಟ್ಟೆ ಬಿಸಿಲಲ್ಲಿ ಒಣಗ್ದಂಗೆ ನನಗೆ ಅನಿಸೋದಿಲ್ಲ. ಬಿಸಿಲಲ್ಲಿ ಒಣಗಿದರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನೆರಳಲ್ಲಿ ಒಣಗಾಕ್ಬಿಟ್ರೆ ನಂಗೊಂದು ಸ್ವಲ್ಪ ಸ್ಮೆಲ್ ಅಂತ ಅನಿಸುತ್ತೆ. ಹಾಗಾಗಿ ಬಿಸಿಲು ಯಾವಾಗ ಚೆನ್ನಾಗಿರುತ್ತೆ ಆವಾಗ ಬಟ್ಟೆ ಎಲ್ಲ ತೊಳೆದು ಒಣಗಾಕ್ತೀನಿ. ವಾರ ದಿನಗಳಲ್ಲಂತೂ ಎಷ್ಟೇ ಕೆಲಸ ಮಾಡಿದ್ರೂ ಮುಗಿಯೋದೇ ಇಲ್ಲ, ಅಷ್ಟು ಕೆಲಸ ಇರುತ್ತೆ. ಎಷ್ಟೇ ಬೇಗ ಬೇಗ ಮುಗಿಸಿದ್ರೂ ಆಗೋದಿಲ್ಲ. ಇವತ್ತು ಡೈರೆಕ್ಟಾಗಿ ಅಡುಗೆ ಮಾಡಿರೋದ್ರಿಂದ ಮಧ್ಯಾಹ್ನಕ್ಕೆ ಮತ್ತೆ ಅಡುಗೆ ಮಾಡೋ ಥರ ಏನೂ ಇರಲಿಲ್ಲ. ಅದನ್ನೇ ಸ್ವಲ್ಪ ಜಾಸ್ತಿ ಮಾಡಿದ್ದೆ, ಮಧ್ಯಾಹ್ನಕ್ಕೂ ಕೂಡ ಅದೇ ಆಗುತ್ತೆ. ಬೆಳಗ್ಗೆಯಿಂದ ಸಂಜೆವರೆಗೂ ನನ್ನ ರೊಟೀನ್ ಈ ರೀತಿಯಾಗಿತ್ತು. ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಎಷ್ಟು ಎಲ್ಲ ಶ್ರಮ ಹಾಕಿ ಒಂದು ವ್ಲಾಗನ್ನು ಮಾಡಿರ್ತೀನಿ. 10-15 ನಿಮಿಷಕ್ಕೆ ಮುಗಿಯುತ್ತೆ ಅಂತಂದರೆ ಅಷ್ಟು ಈಸಿ ಇರೋದಿಲ್ಲ. ಆದರೂ ವ್ಯೂಸ್ ಬರ್ತಿಲ್ಲ ಅನ್ನೋದೇ ಬೇಜಾರು.
ಸ್ನಾನ ಆಯ್ತಾ? ಏನು ಮಾಡ್ತಾ ಇದೀಯಾ?
ಬರಿತಾ ಇದ್ದೀನಿ.
ತಲೆ ಏರ್ ಒಣಗಿರಲಿಲ್ಲ, ಹಾಗಾಗಿ ಸ್ವಲ್ಪ ಡ್ರೈ ಆಗಲಿ ಅಂತ ಆಚೆ ಕೂರಿಸಿದ್ರೆ ಇಲ್ಲೇ ಬರಿತೀನಿ ಅಂತ ಇಟ್ಕೊಂಡು ಬರಿತಾ ಇದ್ದಾಳೆ. ಏನಂತಂದರೆ ಲಡ್ಡು ಇವಾಗ A to Z ABCD ಬರೆಯೋದನ್ನು ಕಲ್ತಿರೋದು. ಹಾಗೆ ಎಷ್ಟು ಚೆನ್ನಾಗಿ ಬರೀತಾಳೆ ಗೊತ್ತಾ ದುಂಡುಗೆ. ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯ್ತು ಅದು ನೋಡಿದ್ರೇ, ಅಷ್ಟು ದುಂಡುಗೆ ಬರೆಯುತ್ತೆ ಮಗ. ಹಾಗೆ ನಮ್ಮನೇಲಿ ಒಬ್ಬರು ಪೇಷಂಟ್ ಇದ್ದಾರೆ. ನಿನ್ನೆ ಸ್ಕೂಲಿಗೆ ಹೋಗ್ಬೇಕಾದ್ರೆ ಚೆನ್ನಾಗಿದ್ದು, ವಾಪಸ್ ಬರೋ ಅಷ್ಟರಲ್ಲಿ ಪೇಷಂಟಾಗಿ ಮಲಗಿರೋದು. ಇವತ್ತು ಸ್ಕೂಲಿಗೆ ಹೋಗಿಲ್ಲ, ರಜೆ ಕೂಡ ಇದೆ. ಹಾಗಾಗಿ ರೆಸ್ಟ್ ಮಾಡ್ತಾ ಇರೋದು ಬೆಳಗ್ಗೆಯಿಂದ. ಇವತ್ತು ಕ್ರಿಸ್ಮಸ್ ದಿನದ ವ್ಲಾಗ್ ಇದು ಶೇರ್ ಮಾಡ್ತಾ ಇರೋದು. ಹಾಗಾಗಿ ಸ್ನಾನ ಏನೂ ಮಾಡಿಲ್ಲ, ಹಾಗೆಯೇ ರೆಸ್ಟ್ ಮಾಡ್ತಾ ಇರೋದು. ಫುಲ್ ಪೇಷಂಟ್, ಜ್ವರ, ಕೆಮ್ಮು, ಶೀತ, ವೆದರ್ ಚೇಂಜ್ ಆಗಿರೋದಕ್ಕೆ ಅಂತ ಅನಿಸುತ್ತೆ. ಏನು ಬರ್ತಿದ್ಯಾ ಮಗ್ನೆ? ಹಾಂ, ಹೇಳ್ಕೊಂಡು ಬರೆಯವ, ಏನು ಬರಿತಿದ್ಯವ? ಇದೇನಿದು?
ಎ.
ಇದೇನು?
ಬಿ.
ಇದೇನು?
ಸಿ.
ಇದೇನು?
ಅಮ್ಮ, ಡಿ ಕೇಳವಮ್ಮ.
ಡಿನೇ ಕಣಮ್ಮ. ಇದೇನು?
ಡಿ.
ಇದು?
ಇ.
ಇದು?
ಎಫ್.
ಇದು?
ಜಿ.
ಇದು? ಎಚ್.
ಎಚ್.
ಎಚ್ ಆದಮೇಲೆ?
I.
I for?
I for jug.
I for ಏನಮ್ಮ?
ಜಗ್.
ಅದು J for jug. I for?
Ice cream.
A for? ಇಲ್ಲಿ A for?
Apple.
B for?
Ball.
ಲಡ್ಡುನ ಈ ಥರ ಕೇಳಿದರೆ A to Z ಎಲ್ಲದನ್ನು ಹೇಳ್ತಾಳೆ. ಹಾಗೆ ಪೂರ್ತಿ ABCD ಬರೀತಾಳೆ. ಆ ಅಕ್ಷರ ಅಷ್ಟು ದುಂಡುಗೆ ಬರೆಯೋಕ್ಕೆ ಬರಲ್ಲ. ಆ ರಸ ಅದು ನೀನು ಇವಾಗ ಕಲಿತಾ ಇರೋದು. ABCD ಪೂರ್ತಿ ಕಲ್ತಾಗಿದೆ. ಸಂಡೆ ಮಂಡೆ ಹೇಳ್ತಾಳೆ, ಅದು ನೀನು ಬರೆಯೋಕ್ಕೆ ಬರಲ್ಲ. ಸಂಡೆ ಮಂಡೆ ಹೇಳು ಬಂಗಾರಿ.
Sunday, Monday, Tuesday, Wednesday, Thursday, Friday, Saturday.
Good. ಇವತ್ತಿನ ಈ ಪುಟಾಣಿ ವ್ಲಾಗನ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಜಗ್ ಹಿಂಗೆ ಅಮ್ಮ.
ಏನಮ್ಮ? ಹಾಂ, ಕರೆಕ್ಟ್ ಅದು. ಇದು ಸ್ಲೇಟ್. ಇದ್ರ ಬಗ್ಗೆ ಒಂದ್ಸಲ ವಿಡಿಯೋ ಎಂಡ್ ಮಾಡೋಣ ಅಂತ ಅಂದ್ಕೊಂಡೆ, ಹೇಳಾಯಿತು. ಆದ್ರೂ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈ ಸ್ಲೇಟ್ ಬಗ್ಗೆ ಹೇಳಬೇಕು ಅಂತ ಅನ್ನಿಸ್ತು. ಈ ಸ್ಲೇಟು ಜನವರಿ ಹಿಂದಿನ ದಿನ, ಅಂದರೆ ಡಿಸೆಂಬರ್ 31ನೇ ತಾರೀಕು ತಂದಿರೋದು. 6 ವರ್ಷ ಆಗಿದೆ ಈ ಸ್ಲೇಟ್ ತೊಗೊಂಡು ಬಂದು. ನಿತ್ಯಾಗೆ ಅಂತ ತೊಗೊಂಡು ಬಂದಿದ್ದು. ಹಾಗೆ ಅವಳಿಗೆ ಪ್ರತಿ ಸಲನೂ ನಾನು ABCD ಬರೆಸ್ಬೇಕು ಅಂದರೆ ಈ ಥರ ಬಾಕ್ಸ್ ಹಾಕಿ ಕೊಡಬೇಕಿತ್ತು. ಒಂದು ಸಲ ಅಳಿಸಿದ ತಕ್ಷಣ ಬಾಕ್ಸ್ ಎಲ್ಲ ಅಳಿಸೋಗೋದು. ಹಾಗಾಗಿ ನಾನು ಏನು ಮಾಡಿದೆ ಅಂತ ಅಂದರೆ, ನಾನು ಕನ್ಸೀವ್ ಇದ್ದೆ, ಲಡ್ಡು ಪ್ರೆಗ್ನೆಂಟ್ ಇದ್ದಾಗ ನಾನು ಅಲ್ಲಿಗೆ ಹೋಗಿದ್ನಲ್ಲ, ಆವಾಗ ನಂಗೆ ತುಂಬ ಹಿಂಸೆ ಆಗ್ತಾ ಇರೋದು. ಪ್ರತಿ ಸಲ ಬರಿಬೇಕಾದ್ರೂ ಈ ಥರ ಹಾಕ್ಕೊಡ್ಬೇಕಿತ್ತು. ಹಾಗಾಗಿ ಅಮ್ಮನ ಮನೇಲಿ ಪೇಂಟ್ ಇತ್ತು, ಪೇಂಟ್ ತೊಗೊಂಡು ಈ ಥರ ಬಾಕ್ಸ್ ಹಾಕ್ಕೊಟ್ಟಿದ್ದೆ. ಸ್ಲೇಟ್ ಮಾತ್ರ ತುಂಬ ಚೆನ್ನಾಗಿದೆ. ಈ ಕಡೆ ಏನೂ ಹಾಕಿಲ್ಲ, ಹಾಗೆ ಬರೆಯೋದು. ಈ ಕಡೆ 1 2 3 ಬರೆಯೋಕ್ಕೆ, ABCD ಅಕ್ಷರ ಎಲ್ಲ ಬರೆಯೋಕ್ಕೆ ಹೆಲ್ಪ್ ಆಗುತ್ತೆ ಅಂತ ಪೇಂಟಲ್ಲಿ ತಗೊಂಡು ಈ ಥರ ಮಾಡಿದ್ದಿದ್ದು. ನಿತ್ಯ ಸ್ಲೇಟು 6 ವರ್ಷ ಆಗಿದೆ ತೊಗೊಂಡು ಬಂದು. ಡಿಸೆಂಬರ್ 31 ಬಂದರೆ ಕೇಕ್ ತೊಗೊಂಡು, ಜನವರಿಗೆ ಅಂತ, ನ್ಯೂ ಇಯರಿಗೆ ಅಂತ ಕೇಕ್ ತೊಗೊಂಡು ಈ ಸ್ಲೇಟ್ ತೊಗೊಂಡು ಬಂದಿದ್ವಿ. ಬಾಯ್. ಈ ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ.